ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಸದ್ಯದಲ್ಲೇ ಧರ್ಮಸ್ಥಳದಲ್ಲಿ ನಾವೆಲ್ಲರೂ ಸೇರಿ ಈ ರಾಜ್ಯದಲ್ಲಿ ಇವತ್ತು ಧರ್ಮಸ್ಥಳದ ಮೇಲೆ ಆಗ್ತಾ ಇರುವಂತ, ಆ ನೆಲದ ಮೇಲೆ ಆಗ್ತಾ ಇರುವಂತ ಷಡ್ಯಂತ್ರದ ವಿರುದ್ಧ, ದೌರ್ಜನ್ಯದ ವಿರುದ್ಧ, ದಾಳಿಯ ವಿರುದ್ಧ ಒಂದು ದೊಡ್ಡ ಆಕ್ರೋಶ ಭುಗಿಲೆದ್ದಿದೆ, ಕುದಿತಾ ಇದೆ ಎಲ್ಲರ ಮನಸ್ಸಿನ ಒಳಗಡೆ. ಧರ್ಮಸ್ಥಳಕ್ಕೆ ಧಾವಿಸಿ ಬರ್ತೇವೆ, ನಾವೆಲ್ಲರೂ ಸೇರ್ತೇವೆ, ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಅಲ್ಲಿ ಸಭೆಯನ್ನ ಮಾಡ್ತೇವೆ. ಈ ರೀತಿಯ ನಿರ್ಣಯಗಳನ್ನ ನಾನು ನಮ್ಮ ಏನು ಕೋರ್ ಟೀಮ್ನಲ್ಲಿ ಡಿಸ್ಕಷನ್ ಮಾಡಿ ಮತ್ತೆ ಸಾರ್ವಜನಿಕವಾಗಿ ಅದನ್ನ ಇಲ್ಲಿ ನಾನು ಪ್ರಸ್ತಾಪ ಮಾಡ್ತೇನೆ. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ದೊಡ್ಡ ಒಂದು ಶಕ್ತಿಯಾಗಿ ಈ ನಾಡಿನಲ್ಲಿ ಕಾರ್ಯಾಚರಿಸಲಿಕ್ಕಿದೆ. ರಾಜ್ಯದ ಮೂಲೆ ಮೂಲೆಯಲ್ಲಿರುವಂತಹ ಎಲ್ಲ ಧಾರ್ಮಿಕ ಶ್ರದ್ಧಾ ಬಂಧುಗಳನ್ನ ಇದರ ಜೊತೆಗೆ ಜೋಡಿಸಿಕೊಳ್ತೇವೆ. ಒಂದು ದೊಡ್ಡ ಒಂದು ಸಂಘಟನೆಯ ಸ್ವರೂಪವನ್ನು ಇದು ಪಡೆದು, ಯಾಕಂದ್ರೆ ಇವತ್ತು ನಡೀತಾ ಇರುವಂತಹ ಷಡ್ಯಂತ್ರವನ್ನ ನೀವು ಸ್ಪಷ್ಟವಾಗಿ ಗಮನಿಸ್ತಾ ಇದ್ದೀರಿ. ಇಡೀ ರಾಜ್ಯದಲ್ಲಿ ಜನ ಇದನ್ನ ಬೇರೆ ಬೇರೆ ಮಾಧ್ಯಮಗಳ ಮೂಲಕ ನೋಡ್ತಾ ಇದ್ದಾರೆ. ಇದು ಬಹಳ ಸ್ಪಷ್ಟವಾಗಿ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದಂತಹ ಧರ್ಮಸ್ಥಳದ ಮೇಲೆ ನಡೀತಾ ಇರುವಂತಹ ಒಂದು ಸ್ಪಷ್ಟವಾದಂತಹ ದಾಳಿ. ನಿಮಗೆ ಇಲ್ಲಿ ನಾನು ಕೆಲವು ಬಹಳ ಬಹಳ ಸೂಕ್ಷ್ಮವಾದಂತಹ ವಿಷಯಗಳನ್ನ, SIT ರಚನೆ ಆಗಿದೆ, ಎಲ್ಲ ವಿಚಾರಗಳನ್ನ SITಯ ತನಿಖೆಯ ನಂತರವೇ ನಾವು ಮಾತಾಡಬೇಕು. ಅವರ ಎಲ್ಲ ರೀತಿಯ ತನಿಖೆಗೂ ಕೂಡ ನಾವು ಎಲ್ಲರೂ ಕೂಡ ಸಹಕಾರವನ್ನ ಕೊಡಬೇಕು. ಈಗಾಗಲೇ ಏನು ಯಾರ ವಿರುದ್ಧ ಇವರು ಆರೋಪವನ್ನ ಹೊರಿಸ್ತಾ ಇದ್ದಾರೋ, ಆ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೋ, ಯಾಕಂದ್ರೆ 164 ಸ್ಟೇಟ್ಮೆಂಟ್ ಆಗಲಿ, 182 BNS statement ಆಗಲಿ ಯಾರ ಕೈಗೂ ಸಿಕ್ಕಿಲ್ಲ, ಸಿಗೋದಿಲ್ಲ. ಅದು ಅಂತಹ ಏನು ವ್ಯವಸ್ಥೆಯಲ್ಲಿ ಜಡ್ಜಸ್ಗಳ ಮುಂದೆ ಸಲ್ಲಿಸಿರುವಂತ ಒಂದು ವರದಿಗಳು. ಆದ್ರೆ ಇಡೀ ಮಾಧ್ಯಮಗಳ ಮುಂದೆ ಇವರು ಯಾರನ್ನ ಇದರ ಹಿಂದೆ ಇರುವಂತವರು ಎನ್ನುವ ರೀತಿ ಬಿಂಬಿಸ್ತಾ ಇದ್ದಾರೆ, ನಮಗೆಲ್ಲ ಸ್ಪಷ್ಟವಾಗಿ ಅರ್ಥ ಆಗಿದೆ. ಅದು ನೇರವಾಗಿ ಟಾರ್ಗೆಟ್ ಧರ್ಮಸ್ಥಳ ಎನ್ನುವುದನ್ನ ನಾವು ಎಲ್ಲರೂ ಅರ್ಥ ಮಾಡ್ಕೊಂಡ್ಬಿಟ್ಟಿದೀವಿ. ಭೀಮಾ ಅಂತ ಹೇಳಿ ಕರೆಯಲ್ಪಡ್ತಾ ಇರುವಂತ ಒಬ್ಬ ಅನಾಮಿಕ ಇವತ್ತು ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗಿದ್ದಾನೆ. ನನಗೆ ಸರ್ಕಾರದ SITಯ ರಚನೆಯ ತರಾತುರಿಯ ನಿಲುವಿನ ಬಗ್ಗೆ ಒಂದು ಸಣ್ಣ ಅನುಮಾನ ಇದೆ. ಅದನ್ನು ಮುಂದಿನ ದಿನದಲ್ಲಿ ಪರಿಹಾರ ಆಗಬಹುದು ಅಂತ ನಾನು ಅಂದ್ಕೋತೀನಿ. ಒಂದು ಅನುಮಾನ ಏನು ಅಂತ ಹೇಳಿದ್ರೆ, ಈ ಜಿಲ್ಲೆಯಲ್ಲಿ, ಈ ಜಿಲ್ಲೆ ಅಂತ ಹೇಳಿದ್ರೆ ನಮ್ಮ ಪಕ್ಕದ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆ, ಅಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಂತಹ ಅರುಣ್ ಕುಮಾರ್ ಅತ್ಯಂತ ದಕ್ಷ, ಅತ್ಯಂತ ಪ್ರಾಮಾಣಿಕ, ಅತ್ಯಂತ ನಿಷ್ಣಾತ, ಅತ್ಯಂತ ಪರಿಣಿತ ಪೊಲೀಸ್ ಅಧಿಕಾರಿ.
ಅವರು ಅವರ ಮುಂದೆ ಅವರು ಅವರ ಏನು ಎನ್ಕ್ವೈರಿ ಮಾಡಿದ ತಿಳ್ಕೊಂಡ ಪ್ರಕಾರ ಈ ಪ್ರಕರಣದ ಹಿಂದೆ ಯಾವುದೋ ಒಂದು ಷಡ್ಯಂತ್ರದ ವಾಸನೆ ಅವರಿಗೆ ಬಂದಿತ್ತು. ಹಾಗಾಗಿ ಅವರು ಕೋರ್ಟಿಗೆ ಈ ವ್ಯಕ್ತಿಯ ಮಂಪರು ಪರೀಕ್ಷೆ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಒಂದು ಅರ್ಜಿಯನ್ನ ಹಾಕಿದ್ರು. ನೀವು ಇದನ್ನು ಬಹಳ ಸ್ಪಷ್ಟವಾಗಿ ಆಲಿಸಬೇಕು. ಅರ್ಜಿಯನ್ನ ಖುದ್ದು ಪೊಲೀಸ್ ವರಿಷ್ಠಾಧಿಕಾರಿಯವರು ಕೋರ್ಟಿಗೆ ಸಲ್ಲಿಸಿದ್ರು.